ಈ ದಿನದ ಮುಖ್ಯಾಂಶಗಳು.
ಅರಸು ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು: ಶಾಸಕ ಇಕ್ಬಾಲ್.
ಮೊದಲನೇ ಸಭೆ ಮಾಡಿದ್ದು ಹಿಂದುಳಿದ ವರ್ಗದ ದೇವರಾಜ ಅವರ ಜನ್ಮದಿನೋತ್ಸವ, ಜಯಂತ್ಯೋತ್ಸವನ ಮಾಡುವಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮ. ಅವರೆಲ್ಲರೂ ಒಗ್ಗಟ್ಟಾಗಿ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಮಾಡಬೇಕು. ಈ ಜಯಂತ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಮಾಡಬೇಕು.
ನನಗೆ ತಿಳಿದಂತೆ ಕೃಷ್ಣರಾಜ ಒಡೆಯರ್ ಕೆಆರ್ಎಸ್ ಕಟ್ಟಿಸಿದ್ದಾರೆ: ಸಿಪಿವೈ.
ಆದರೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟೋದು ಅನ್ನೋದಕ್ಕೆ ಎಲ್ಲ ಸಾಕಷ್ಟು ಪುರಾವೆಗಳಿವೆ.
ನಾನು ಸಕ್ರಿಯ ರಾಜಕಾರಣದಿಂದ ವಿಮುಖ, ಶಾಕಿಂಗ್ ಹೇಳಿಕೆ ನೀಡಿದ ಯೋಗೇಶ್ವರ್.
ಈಗ ನಾನು ಸಕ್ರಿಯ ರಾಜಕಾರಣದಿಂದ ವಿಮುಖವಾಗಿದ್ದೇನೆ. ಬರೀ ತಾಲೂಕಿನ ಅಭಿವೃದ್ಧಿ ಬಗ್ಗೆನೇ ಕೆಲಸ ಮಾಡಿಕೊಂಡು, ಬರೀ ಕ್ಷೇತ್ರ ಸುತ್ತಾಡಿಕೊಂಡು ತಾಲೂಕಲ್ಲೇ ಇದ್ದೀನಿ.
ಚುನಾವಣೆಯಲ್ಲಿ ಅಕ್ರಮ ನಡೆದಿದ್ದರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡಲು ಅವಕಾಶ ಇದೆ.
ನೋಡ್ರಿ, ಆ ಥರ ಏನಾದ್ರು ಅಕ್ರಮ ಅನ್ಯಾಯ ಆಗಿದ್ರೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದೆ, ಪ್ರಶ್ನೆ ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ.
ಸುಮ್ನಿರಪ್ಪ, ನನ್ನನ್ನು ಕಾಂಟ್ರವರ್ಸಿ ಮಾಡಬೇಡಿ ಎಂದ ಸಿಪಿವೈ.
ಸುಮ್ಮನಿರಪ್ಪ, ನನ್ ಕಾಂಟ್ರವರ್ಸಿ ಮಾಡಬೇಡಿ, ನಮ್ಗೆ ಏನ್ ಸಂಬಂಧ?
ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಇಂದು ದಿಢೀರ್ ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ.
ಸರ್ಪ್ರೈಸ್ ವಿಸಿಟ್ ಇದು, ಯಾರು ಗೊತ್ತಿಲ್ಲ ಬಂದಿರೋದು, ಸರ್ಪ್ರೈಸ್ ಇದು.
ಬಂದಿರೋದು ಯಾರಿಗೂ ಗೊತ್ತಿಲ್ಲ. ನಾನು ಇನ್ಫ್ಯಾಕ್ಟ್ ಇವತ್ತು ಇದಕ್ಕೆ ಹೋಗ್ಬೇಕಾಗಿತ್ತು,
ಕೊಪ್ಪಳಕ್ಕೆ, ಹಟ್ಟಿಗೆ, ಹಟ್ಟಿ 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 ಗೌರ್ಮೆಂಟ್
ರಾಯಚೂರಿಗೆ, ಹಟ್ಟಿ ಹಟ್ಟಿ ಇದಕ್ಕೆ ಹೋಗ್ಬೇಕಾಯ್ತು. ಮಳೆ ಇದ್ದದ್ರಿಂದ ಅಲ್ಲಿ ಹೋಗ್ಲಿಲ್ಲ. ನಾನು ಶರಣ್ ಪ್ರಕಾಶ್ ಇಲ್ಲೇ ಬೆಂಗಳೂರಿನಲ್ಲಿ ಇದ್ದದ್ರಿಂದ ನೋಡೋಣಪ್ಪ ಇಲ್ಲಿ
ವಿಕ್ಟೋರಿಯಾ.
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ.
ಮೆಟ್ರೋ ಉದ್ಘಾಟನೆಗೆ ಮುನ್ನ ಡಿಸಿಎಂ ಡಿಕೆಶಿ ಪರಿಶೀಲನೆ.
ಎಲ್ಲ ಅನುಕೂಲ ಆಗುವಂಥದ್ದು. ಯೆಲ್ಲೋ ಲೈನು ಬಹಳ ಇಂಪಾರ್ಟೆಂಟು. ಸೊ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಇನಾಗ್ರೇಟ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದೀವಿ. ನಾನು, ನಮ್ಮ BDA chairman ಮತ್ತು ಕೃಷ್ಣಪ್ಪನವರು, ರಾಮಮೂರ್ತಿ ಮತ್ತು ನಮ್ಮ ಸತೀಶ್ ರೆಡ್ಡಿ, ನಾವೆಲ್ಲ ಸ್ಪಾಟ್ ನೋಡಕ್ಕೆ ಹೋಗ್ತಾ ಇದೀವಿ. ಎಲ್ಲ MLAಸ್ಗೂ ಬರಕ್ಕೆ ಹೇಳಿದೀನಿ ನಾನು. ಎಲ್ಲಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲ ರೆಕ್ಕಿ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ 10ನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಅವರು ಇನಾಗ್ರೇಟ್ ಮಾಡ್ತಾರೆ. ರೀ, ಇದು ನಮ್ದು ರೀ, ನಮ್ ಚೀಫ್ ಮಿನಿಸ್ಟರ್ ನಾವು ಬಂದ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಅವರು ಟೈಮ್ ಕೊಡ್ಬೇಕಾಯ್ತು, ಕೊಟ್ಟಿದ್ದಾರೆ.
ಜೆ ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯಿತಿ ಅಕ್ರಮ ಸಾಬೀತಾದರೆ ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ: ಮಹದೇವರಾವ್.
ಸರ್, ಹಿಂದೆ ನಮ್ಮ ಮಾಜಿ ಅಧ್ಯಕ್ಷರುಗಳಾದಂಥ ರಾಮಚಂದ್ರ ಮತ್ತೆ ಪೂರ್ಣಿಮಾರವರು ಒಂದು ಪತ್ರಿಕಾಗೋಷ್ಠಿ ಕರೆದು ನಿಮ್ಮ ಸಮ್ಮುಖದಲ್ಲಿ ಕೆಲವು ನಮ್ಮ ಪಂಚಾಯತಿ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ, ನಮ್ಮ PDO ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿರ್ತಾರೆ. ಶಾಸಕರ ಲೆಟರೇಡ್ ಅಲ್ಲಿ ಒಂದು ಕಂಪ್ಲೇಂಟ್ ರೈಸ್ ಆಯ್ತು ಸರ್. ಆ ಕಂಪ್ಲೇಂಟ್ ಅಲ್ಲಿ ಮೇಲ್ಕಂಡ ವಿಷಯ ಸಂಬಂಧ ಚನ್ನಪಟ್ಟಣ ತಾಲೂಕು ಜಯಪಟ್ಟಣ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಬಸವರಾಜರವರು ಪಂಚಾಯತಿ ಕೆಲಸ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸದೆ ಈ ಖಾತಾ ನರೇಗಾ 15ನೇ ಹಣಕಾಸು ಯೋಜನೆ.
ಮಾಜಿ ಅಧ್ಯಕ್ಷ ರಾಮಚಂದ್ರ ಅವಧಿಯಲ್ಲಿ ಅವ್ಯವಹಾರ ನಡೆದಿದೆ.
ಹಾಗೂ ನಾನು ಇಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಇಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ನಡೀಲಿಲ್ಲ. ಅವ್ರನ್ನ ಮೀಟಿಂಗ್ಗೆ ನಾವು ಗೌರವಿತ ಸದಸ್ಯನಿಗೆ ಕರಿತಾ ಇದೀವಿ ಒಳಗಡೆ. 2 ಸರಿ ಆಲ್ರೆಡಿ ಮೀಟಿಂಗ್ ಕರೆದಿದ್ದೀವಿ, ಬಂದಿಲ್ಲ ಅವರು. ಈಗ ಆಲ್ರೆಡಿ ರಾಮಚಂದ್ರ 2.5 ವರ್ಷ ಅಧ್ಯಕ್ಷರಾಗಿದ್ರು. ಅವ್ರ ಫೀಲ್ಡಲ್ಲಿ ನಾವು ಸಾಕಷ್ಟು ಕೇಳಿದೀವಿ ಅವ್ರು ಮಾಡಿರುವಂತ ಅವ್ಯವಹಾರಗಳನ್ನ, ಯಾವ್ದಕ್ಕೂ ಉತ್ತರ ಕೊಟ್ಟಿಲ್ಲ ಅವರು. ಆದ್ರೆ ಇವತ್ತು ಅವ್ರ ಅವಧಿಲಿ ಆಗಿರೋದನ್ನು ಎನ್ಕ್ವೈರಿ ಆಗ್ಲಿ, ಅದ್ರಲ್ಲಿ ನಮ್ದೇನ್ ಸಮಸ್ಯೆ ಇಲ್ಲ. ಇಲ್ಲಿ ಅವ್ರ ಅವಧಿಲಿ ಒಂದು ಚಿಕ್ಕೇಗೌಡನ ಕಟ್ಟೆ ಅನ್ಬಿಟ್ಟು ಎಲ್ಲೋ ಒಂದು ಬೆಟ್ಟದ ಬುಡದಲ್ಲಿ 80 ಲಕ್ಷ ಡ್ರಾ ಮಾಡವ್ರೆ.
ಗ್ರಾಮ ಪಂಚಾಯಿತಿ ಸಭೆಗೆ ಸದಸ್ಯರು ಗೈರಾದರೆ ಅಭಿವೃದ್ಧಿ ಹೇಗೆ ಸಾಧ್ಯ? ಅಭಿಲಾಷ.
ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತ ಹೇಳಿ ನಮ್ದು ಮೆನ್ಷನ್ ಮಾಡಿದ್ದಾರೆ. ಇದಕ್ಕೆ ನಮ್ದು ಯಾವುದೇ ರೀತಿ ಒಪ್ಪಿಗೆ ಇರಲ್ಲ. ಅವರು ತುಂಬಾ ಪ್ರಾಮಾಣಿಕರಾಗಿದ್ದಾರೆ PDO sir. ಅವ್ರು ಪ್ರಾಮಾಣಿಕರಾಗಿರೋದ್ರಿಂದ ನಾವು ಇವತ್ತಿನವರೆಗೂ ಅಷ್ಟು ಅಮೌಂಟ್ಗಳನ್ನ ಇಲ್ಲಿ ಉಳಿಸೋದಕ್ಕೆ ಸಾಧ್ಯ ಆಗಿರೋದು. ಇಲ್ಲಿ 15ನೇ ಹಣಕಾಸು ಅಂತ ಇದೆ. ಇದರಲ್ಲಿ ಪ್ರಗತಿ ಕಾಮಗಾರಿಗಳು, ಗೋವಾಪುರ ಅಂಗನವಾಡಿ, ಕಲ್ಲಾಪುರ ಅಂಗನವಾಡಿ, ವಾಲೆಮರದೊಡ್ಡಿ ಶಾಲಾ ಶೌಚಾಲಯ, ಸಂಜೀವಿನಿ ಭವನ, ಗ್ರಂಥಾಲಯ ದುರಸ್ತಿ, ಜಗದಾಪುರದಲ್ಲಿ 3 ಚರಂಡಿ ಕಾಮಗಾರಿಗಳು, ವಡ್ರಳ್ಳಿಲಿ 2 ಚರಂಡಿಗಳು ನಮ್ದು 15ನೇ ಹಣಕಾಸಿನಲ್ಲಿ ಆಗಿರುವಂತ ಕೆಲಸಗಳು. ಅದಲ್ದೇನೆ ಮತ್ತೆ ಹೈಮಾಸ್ ಲೈಟ್ ಅಳವಡಿಕೆನ ಸ್ವಲ್ಪ ಪೆಂಡಿಂಗ್ ಅಲ್ಲಿ ಇದೆ. ಜೆ ಬ್ಯಾಡ್ರಳ್ಳಿ ಮತ್ತೆ ಎಲಿಯೂರಿನಲ್ಲಿ 3 ಹೈಮಾಸ್ನ ಅಳವಡಿಕೆ ಮಾಡಲಾಗಿದೆ.